ಈಗ ನಾನು ವಿಸಿಟ್ ಮಾಡೋಣ, ಮುಖ್ಯವಾಗಿ ಎಲ್ಲೆಲ್ಲಿ ಓಟ್ ಬರಲಿಲ್ಲ ಅಂತ ಪಂಚಾಯತಿಗಳನ್ನ ವಿಸಿಟ್ ಮಾಡಲ್ಲ. ಇಲ್ಲಿ ನಮ್ಗೆ ಮೂವತ್ತು ಸಾವಿರ ಮೈನಸ್, ಹೈಯೆಸ್ಟ್ ಮೈನಸ್ ಆಗಿರೋದು ಇಲ್ಲೇ. ಭೇಟಿ ಮಾಡ್ಬೇಕಂತ ಹೇಳಿ ಕಾಂಗ್ರೆಸ್ ಆಫೀಸಿಗೆ ಬಂದೆ. ಇಲ್ಲಿ ಬಂದ ಮೇಲೆ ಬಹಳಷ್ಟು ವಿಚಾರಗಳು ಚರ್ಚೆ ಮಾಡಿದ್ವಿ. ಪಕ್ಷ ಸಂಘಟನೆ ಮಾಡಬೇಕು, ನಮಗೆ ಶಾಸಕರು ಬೇರೆ ಇಲ್ಲ, ಕಾರ್ಯಕರ್ತರಿಗೆ ಯಾರೂ ದಿಕ್ಕಿಲ್ದಂಗಾಗಿದೆ. ಆದಿನಾರಾಯಣ ಕೂಡ ತಮ್ಮ ಕೈಲಿ ಏನು ಆಗುತ್ತೋ ಅಷ್ಟು ಮಾಡ್ತಾ ಇದ್ದಾರೆ. ಬಟ್ ಪಕ್ಷ ಸಂಘಟನೆಗೆ ಬ್ಲಾಕ್ ಪ್ರೆಸಿಡೆಂಟ್ ಅವಶ್ಯಕತೆ ಇದೆ ಮತ್ತು ಆ ಬ್ಲಾಕ್ ಪ್ರೆಸಿಡೆಂಟ್ನ ಯಾರನ್ನ ಮಾಡಬೇಕು ಅನ್ನೋದ್ರ ಕೂಡ ನಾವು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಆಮೇಲೆ ಬರೋ ವಾರದಿಂದ ಪಂಚಾಯತಿ ಪಂಚಾಯತಿಗೆ ವಿಸಿಟ್ ಹೋಗಿ ಪಕ್ಷ ಸಂಘಟನೆ ಬಲವರ್ಧನೆ, ಬಿಟ್ಟೋಗಿರುವಂಥವ್ರು ಮತ್ತು ಹಿರಿಯರು ಯಾರ್ಯಾರಿದ್ದಾರಲ್ಲ ನಾನು ಭೇಟಿ ಮಾಡಿ ಮಾತಾಡಬೇಕು ಅಂತೇಳಿ ನಾವು ತೀರ್ಮಾನ ತಗೊಂಡ್ವಿ.
ಅದೇ ರೀತಿ ಏನು ಜಿಲ್ಲೆ ಇರ್ಬೋದು ಮತ್ತು ತಾಲೂಕುಗಳಿರ್ಬೋದು, ಕೆಲವು ಕಡೆ ಬಣದ ರಾಜಕೀಯ ಕಾಂಗ್ರೆಸ್ಸಲ್ಲಿ ಬಣದ ಬಡದಾಟಗಳು ಹೆಚ್ಚಿಗೆ ಕಾಣ್ತಾ ಇದೆ.
ಬಣ ಬಡದಾಟದಿಂದನೇ ನಮಗೆ ಲೋಕಸಭೆ ಎಲೆಕ್ಷನಲ್ಲಿ ತೊಂದರೆ ಆಗಿದ್ದು. ಅದೊಂದೇ ಅಲ್ಲ, ಈಗ ಏನು ಕಾಂಗ್ರೆಸ್ ಆಪೋಸಿಟ್ ಏನಿದೆ ಬಿ ಜೆ ಪಿ ಮತ್ತು J D S M P election ನಂತರ ಸ್ವಲ್ಪ ಸ್ಟ್ರೆಂಥನ್ ಮಾಡ್ಕೊಳ್ತಾ ಇದ್ದಾರೆ. ನಮ್ಮಲ್ಲಿ ನಮ್ಮ ಕಾರ್ಯಕರ್ತರಲ್ಲಿ ಯಾಕೋ ಸ್ವಲ್ಪ ಉತ್ಸಾಹ ಕಡಿಮೆ ಆಗಿದೆ. ಸೊ ಅದರಿಂದ ಎಲ್ಲರೂ ಹುರಿದುಂಬಿಸೋ ಅಂಥ ಕೆಲಸನೂ ಆಗಬೇಕು. ನಾವೆಲ್ಲ ಲೀಡರ್ಸ್ನೂ ಸೇರಿ ಮಾತಾಡ್ತಾ ಇದ್ವಿ. ಇಲ್ಲಿ ಬಣ ರಾಜಕೀಯ ಇವತ್ತಿಂದಲ್ಲ, ಮೂವತ್ತೈದು ವರ್ಷದಿಂದ ನಡೀತಾ ಇದೆ. ಆದರೆ ಎಲ್ಲರನ್ನೂ ಸೇರಿಸಿ ಮಾತಾಡುವಂಥ ಕೆಲಸ ಇದುವರೆಗೂ ಆಗಿಲ್ಲ. ಆ ಕೆಲಸ ನಾವು ಮಾಡ್ಬೇಕಂತ ಹೇಳಿ ನಾವು ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದೀವಿ ಈಗ.
ಸರ್, ನೀಲ್ಕಂಠೇಗೌಡರು ಈ ಕಾರಣಕ್ಕೆ ಕೂಡ ನೀವು ಎಂ ಪಿ ಎಲೆಕ್ಷನ್ ಸೋತ್ರ ಈ ಬಣದ ರಾಜಕೀಯ
ಇದು ಒಂದು ಕಾರಣ. ಎಂ ಪಿ ಎಲೆಕ್ಷನ್ ಸೋಲೋದಕ್ಕೆ ಇದು ಒಂದು ಕಾರಣ. ಮುಖ್ಯವಾದ ಕಾರಣ ಬಿ ಜೆ ಪಿ ಮತ್ತು ಜೆ ಡಿ ಎಸ್ಸು ಸೇರಿ ನನಗೆ ನೀವೆಲ್ಲ ಕ್ಷೇತ್ರಗಳಲ್ಲೂ ನೋಡಿದ್ರು ಕೂಡ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಏನು ತೊಗೊಂಡಿದ್ರು ಅದಕ್ಕಿಂತ ಹೆಚ್ಚಿಗೆ ಓಟ್ ಸಿಕ್ಕಿದೆ. ಆದರೆ ಅವರಿಬ್ಬರು ಸೇರ್ಕೊಂಡು ಓಟು ನಮಗಿಂತ ಹೆಚ್ಚಿಗೆ ಹೋಗಿರೋದ್ರಿಂದ ನನಗೆ ಸೋಲಾಗಿದೆ.
ಕೆಲವು ನಾಯಕರಿಗೆ ಕೇವಲ ಹಣಕ್ಕಾಗಿ ಮಾತ್ರ ಕಾರ್ಯಕರ್ತರು, ಕೆಲವು ಕಾರ್ಯಕರ್ತರು ಮುಖಂಡರು ಫೋನ್ ಮಾಡ್ತಾರೆ. ಪಕ್ಷ ಸಂಘಟನೆಯಲ್ಲಿ ಅವರು ಯಾವುದೇ ರೀತಿಯಾದಂತಹ ಕೇವಲ ಹಣದ ವಾತಾವರಣಕ್ಕೆ ಮಾತ್ರ ಕೆಲವು ನಾಯಕರನ್ನ.